ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ವಿಷ್ಣು ಸಹಸ್ರನಾಮದ ಪಠನೆಯಿಂದ ಅಥವಾ ಅದನ್ನು ಕೇಳಿಸ್ಕೊಳ್ಳೋದ್ರಿಂದಾಗಿ ಯಾವೆಲ್ಲ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಓಂಕಾರಯ್ಯ ಅವರು ಚಿಕ್ಕಮಗಳೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತಾರು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು, ಸಮಯ ಒಂದು ಗಂಟೆ ಮೂವತ್ತು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ, ಯಾವ ಕೆಲಸ ವ್ಯಾಪಾರ ಒಳ್ಳೆಯದು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಓಂಕಾರಯ್ಯ ಅವರ ಪ್ರಶ್ನೆ, ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಹೆಚ್ಚಿನ ಸಂಪಾದನೆ ಆಗುತ್ತೆ ಅಂತ ಅವರ ಪ್ರಶ್ನೆ. ಜಾತಕವನ್ನು ನೋಡೋಣ. ಜಾತಕದಲ್ಲಿ ಒಂದೊಂದು ಗ್ರಹಕ್ಕೆ ಒಂದೊಂದು ವಿಭಾಗವನ್ನು ಸೂಚಿಸಿದ್ದಾರೆ ನಮ್ಮ ಋಷಿಕಾರರು. ಈ ಗ್ರಹದಿಂದ ತೃಣಕನ ಕೂರ್ಣ ಭೇಷಜಾದ್ಯೈಹಿ ಕೃಷಿ ಜಲಜಾಂಗನಾಶ್ರಯಾಶ್ಚ ಚಂದ್ರನಿಗೆ, ಧಾತ್ವಗ್ನಿ ಪ್ರಹರಣ ಸಾಹಸೈಹಿ ಕುಜಾಂಶೆ, ಲಿಪಿಗಣಿತಾದಿ ಕಾವ್ಯಶಿಲ್ಪೈಹಿ ಸೌಮ್ಯನಿಗೆ ಬುಧನಿಗೆ. ಹೀಗೆ ಒಂದೊಂದು ಗ್ರಹಕ್ಕೆ ಒಂದೊಂದು ಮಾರ್ಗಗಳನ್ನು ಸೂಚಿಸಿದ್ದಾರೆ. ಈ ಕೆಲಸ, ಈ ವೃತ್ತಿ, ಈ ಒಂದು ಕ್ಷೇತ್ರಗಳಲ್ಲಿ ತೊಡಗಿದ್ರೆ ಅಲ್ಲಿ ಫಲ ಕಾಣಲಿಕ್ಕೆ ಅವಕಾಶ ಆಗುತ್ತೆ. ನಮ್ಮ ಕೃಷಿ ಭೂಮಿಯನ್ನು ಅದು ಯಾವ ಥರದ ಮಣ್ಣು, ಕೆಂಪು ಮಣ್ಣ, ಕಪ್ಪು ಮಣ್ಣ, ಯಾವ ಬೆಳೆಯನ್ನು ಕಪ್ಪು ಮಣ್ಣಿಗಾದರೆ ಹತ್ತಿಯನ್ನು ಹಾಕಬೇಕು, ಕೆಂಪು ಮಣ್ಣಿಗಾದರೆ ಇತ್ಯಾದಿ ದ್ವಿದಳ ಧಾನ್ಯಗಳು ಯಾವುದಿದ್ದಾವೆ ಅವುಗಳನ್ನು ಬೆಳೀಲಿಕ್ಕೆ ಅವಕಾಶ ಇರ್ತದಲ್ಲಿ. ಹೀಗೆ ಅದು ಹೇಗೆ ಕೃಷಿ ತಜ್ಞರು ಏನು ಒಂದು ಮಾರ್ಗದರ್ಶನ ಮಾಡ್ತಾರೋ ಹಾಗೆ ಋಷಿಗಳು ತೋರಿಸಿಕೊಟ್ಟಿದ್ದಾರೆ, ಇಂಥ ಗ್ರಹಗಳಿಂದ ಇಂಥ ಫಲ ನಿರೀಕ್ಷೆ ಮಾಡಬಹುದು ಅಂತ. ನೋಡೋಣ ತಮ್ಮ ಜಾತಕದಲ್ಲಿ ಯಾವುದಿದೆ ಅಂತ. ನೋಡಿ, ಇದು ಧನುರ್ಲಗ್ನವಾಗಿದೆ ತಮ್ಮದು. ಲಗ್ನದಿಂದ ಕರ್ಮಾಧಿಪತಿಯಾಗಿರ್ತಕ್ಕಂಥ ಬುಧ ಶುಕ್ರನ ಕ್ಷೇತ್ರದಲ್ಲಿದ್ದಾನೆ. ಅವನ ನವಾಂಶದಲ್ಲೂ ಅಲ್ಲಿ ಶಾಸ್ತ್ರದಲ್ಲಿ ಒಂದು ಮಾತಿದೆ, ಆ ಹತ್ತನೇ ಮನೆಯ ಅಧಿಪತಿ ಯಾವ ನವಾಂಶವನ್ನು ತೆಗೆದುಕೊಂಡಿದ್ದಾನೋ ಆ ನವಾಂಶಕ್ಕೆ ಅಧಿಪತಿ ಯಾರೋ ಭೇನ್ವರ್ಕಾಸ್ಪದಪತಿಗಾಂಶನಾಥವೃತ್ಯ ಅಂತ ಹೇಳುತ್ತಲ್ಲ, ಅಲ್ಲಿ ಆ ಇದನ್ನು ಏನು ಆಯ್ಕೆ ಮಾಡಿಕೊಂಡ್ರೆ, ಆ ಕ್ಷೇತ್ರ ಆಯ್ಕೆ ಮಾಡಿಕೊಂಡ್ರೆ ಹೆಚ್ಚು ಒಳ್ಳೆಯದು ಅಂತ. ಇಲ್ಲಿ ನೋಡಿ, ಬುಧ ಹಾಗೂ ಶುಕ್ರ ಎರಡನ್ನು ಪರಿಗಣಿಸಿ ಬುಧನಿಗೆ ಚೆನ್ನಾಗಿದೆ, ಕರ್ಮಾಧಿಪತಿ ಲಾಭದಲ್ಲಿ ಶುಕ್ರನ ಮನೆಯಲ್ಲಿ ಇರ್ತಕ್ಕಂಥದ್ದು, ಕರ್ಮಸ್ಥಾನದಲ್ಲಿ ರವಿ ಇರ್ತಕ್ಕಂಥದ್ದು, ಇದೆಲ್ಲ ಒಳ್ಳೆಯ ಲಕ್ಷಣವೇ. ನಿಮ್ಮ ಜಾತಕದಲ್ಲಿ ಗುರುವು ತುಂಬ ಚೆನ್ನಾಗಿದ್ದಾನೆ, ಕರ್ಮಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ. ಹೀಗಾಗಿ ಜಾತಕದಲ್ಲಿ ಕರ್ಮಸ್ಥಾನದ ಜೊತೆಗೆ ಈ ಹಂಸಯೋಗ ಇದೆ. ಹೀಗಾಗಿ ಇವುಗಳನ್ನೆಲ್ಲ ನೋಡಿಕೊಂಡಾಗ ನೋಡಿ, ಗುರು ಸೂಚಿಸ್ತಕ್ಕಂಥದ್ದು ಏನಪ್ಪ, ಬೋಧನಾ ವಿಷಯವನ್ನು, ಕಾನೂನಾತ್ಮಕವಾದ ಸಂಗತಿಗಳನ್ನು ಅಥವಾ ಧರ್ಮ ಕಾರ್ಯಗಳಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಗ್ರಂಥಿಗೆ ಅಂಗಡಿಯಿಂದ ಹಿಡಿದು ಪ್ರಾರಂಭ ಮಾಡಬಹುದು. ಅಂಥ ಪೀಠೋಪಕರಣಗಳು, ದೇವರ ದೇವತಾ ಪೂಜೆಗೆ ಬೇಕಾದಂಥ ಸಾಮಗ್ರಿಗಳು ಅಥವಾ ಹಣ್ಣು. ಈ ಬುಧನಿಂದಾಗಿ ನಾವು ಗ ಬುಧ ಶುಕ್ರರ ಯುತಿ ಇರೋದರಿಂದ ಹೂವಿನ ವ್ಯಾಪಾರವೂ ಆಗಬಹುದು. ಅಥವಾ ಸ್ಟೇಷನರಿಗೆ ಸಂಬಂಧಿಸಿರ್ತಕ್ಕಂಥದ್ದು, ವಿದ್ಯೆಗೆ ಸಂಬಂಧಿಸಿರ್ತಕ್ಕಂಥ ಉಪಕರಣಗಳು, ಕಂಪ್ಯೂಟ್ರಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಲಿಪಿ ನಾವು ಯಾವುದನ್ನು ಟೈಪಿಂಗ್ ಅಂತೀವೋ ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಅಥವಾ ಮೊಬೈಲ್ ಸ್ಟೇಷನರಿ ಸ್ಟೇಷನ್ ಅಂತೀವಲ್ಲ ಆ ರೀತಿಯಲ್ಲಿ ಶಾಪ್ ಇಟ್ಕೊಳ್ತಕ್ಕಂಥದ್ದು ಆಗಬಹುದು. ಹೀಗೆ ಹಲವಿದ್ದಾವೆ ನೋಡಿ. ನಿಮಗೆ ಯಾವುದು ಇದ್ರ ಇಶ್ ಇವಿಷ್ಟರಲ್ಲಿ ನಿಮಗೆ ಯಾವುದು ಸೂಕ್ತ ಅನಿಸುತ್ತೆ ಅದನ್ನು ಗಮನಿಸಿ ಆ ರೀತಿಯಲ್ಲಿ ಪ್ರಯತ್ನ ಮಾಡಬಹುದು. ಚೆನ್ನಾಗಿದೆ. ಯಾಕೆಂದರೆ ಗುರು ತುಂಬ ಚೆನ್ನಾಗಿರೋದ್ರಿಂದ ಕರ್ಮಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಅನುಕೂಲಕರವಾಗಿದೆ. ಮತ್ತು ಪ್ರಧಾನವಾದ ಅಂಶ ಅಂತಂದರೆ ನಿಮ್ಮ ಜಾತಕದಲ್ಲಿ ಈಗ ಗುರುವಿನ ಕಾಲ ಮುಗಿದು ಹೋಗ್ತಾ ಇದೆ, ಅದನ್ನು ಕೂಡ ನೋಡಿಕೊಳ್ಬೇಕು. ಯಾಕೆಂದರೆ ಕಾಲ ಅವನದ್ದಿಲ್ಲ, ಇಷ್ಟೆಲ್ಲ ಚೆನ್ನಾಗಿದೆ ಹೌದು, ಮುಂದೆ ಶನೈಶ್ಚರ ಶುರುವಾಗುತ್ತೆ. ಶನೈಶ್ಚರ ನಿಮ್ಮ ಜಾತಕದಲ್ಲಿ ಅಷ್ಟಮದಲ್ಲಿದ್ದಾನೆ ನೋಡಿ, ದಶಾಕಾಲ ನಿಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಹೀಗಾಗಿ ಇಪ್ಪತ್ತೇಳರ ನಂತರದಲ್ಲಿ ಹೆಚ್ಚಿನ ಅನುಕೂಲ ಆಗುತ್ತೆ. ಈಗ ಹಾಕ್ಬಿಟ್ಟು ಏನಪ್ಪ ಲಾಸ್ ಆಗ್ಬಿಡ್ತಲ್ಲ ಅಂದರೆ ಕಾಲ ಪ್ರಭಾವ ನಿಮಗೆ ಹಾಕಿ ಸೂಚಿಸ್ತಾ ಇದೆ. ಇಪ್ಪತ್ತೇಳರ ನಂತರದಲ್ಲಿ ಪ್ರಯತ್ನ ಮಾಡೋದು ಒಳ್ಳೆಯದು. ಅಲ್ಲಿವರೆಗೆ ನೀವೇನು ಕೆಲಸ ಮಾಡ್ತಾ ಇದ್ದೀರೋ ಆ ಕೆಲಸದಲ್ಲೇ ಮುಂದುವರಿತಕ್ಕಂಥದ್ದು ಒಳ್ಳೆಯದು ಅಂತ ಅನಿಸುತ್ತೆ. ಇಪ್ಪತ್ತೇಳರ ನಂತರ ತುಂಬ ಚೆನ್ನಾಗಿದೆ, ಆಗ ಪ್ರಯತ್ನ ಮಾಡಬಹುದು. ಯೋಚಿಸಿ ಚೆನ್ನಾಗಿ ಒಂದು ನಿರ್ಣಯಕ್ಕೆ ಬನ್ನಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಪೂರ್ಣಿಮಾ ಅವರು ದಾವಣಗೆರೆಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಐದು ಐದು ಎರಡು ಸಾವಿರದ ಐದು, ಸಮಯ ಎಂಟು ಗಂಟೆ ಐವತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಶಿಕ್ಷಣ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪೂರ್ಣಿಮಾ ಅವರ ಪ್ರಶ್ನೆ ಶಿಕ್ಷಣ ಮತ್ತು ವೃತ್ತಿ ಬಗ್ಗೆ ಕೇಳಿದಾರಲ್ವ, ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದಿಂದ ಈ ಪಂಚಮ ಸ್ಥಾನದ ಅಧಿಪತಿ ಶುಕ್ರ ನಿಮ್ಮ ಜಾತಕದಲ್ಲಿ ಲಾಭಸ್ಥಾನದಲ್ಲಿದ್ದಾನೆ, ರವಿಯುಕ್ತನಾಗಿದ್ದಾನೆ, ಮೌಢ್ಯತೆ ಇದೆ. ಈ ಕಾರಣದಿಂದಾಗಿ ನೀವು ಅಮ್ಮನವರು ಪ್ರಾರ್ಥನೆ ಮಾಡಬೇಕು. ಏನು? ಯಾದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರವನ್ನು ಪ್ರತಿ ದಿವಸ ಹೇಳ್ಕೋಬೇಕು ಇವರೇ. ಅದು ನಿಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಅದು ಬೇಕಾಗಿದೆ, ಅದು ಅವಶ್ಯಕತೆ ಇದೆ. ಮತ್ತು ಚತುರ್ಥದಲ್ಲಿ ಗುರು ಕೇತು ಇರತಕ್ಕಂಥದ್ದು, ಇದೆಲ್ಲ ಸ್ವಲ್ಪ ವಿಘ್ನಗಳನ್ನು, ಸ್ವಲ್ಪ ಬಲಹೀನತೆಯನ್ನು ಸೂಚಿಸುತ್ತೆ. ಯಾವಾಗ ಬಲಹೀನವಾಗಿದ್ದಾವೋ ಗ್ರಹಗಳು ಆ ಸಂದರ್ಭದಲ್ಲಿ ದೇವತಾ ಉಪಾಸನೆ ತುಂಬ ಸಹಕಾರವಾಗುತ್ತೆ. ಹೀಗಾಗಿ ಬುದ್ಧಿರೂಪೇಣ ಸಂಸ್ಥಿತ ಹೇಳ್ಕೊಳ್ಳಿ, ಅನುಕೂಲ. ನೋಡಿ, ರವಿ ಚೆನ್ನಾಗಿದ್ದಾನೆ, ಹೀಗಾಗಿ ರವಿ ಲಾಭದ ರವಿ ಲಾಭವನ್ನು ತಂದುಕೊಡ್ತಾನೆ, ಸಂಶಯ ಇಲ್ಲ. ಈ ಸರ್ಕಾರಿ ಸಂಬಂಧಿ ಇರ್ತಕ್ಕಂಥ ಯಾವುದು ಚಟುವಟಿಕೆಗಳಿರ್ತಾವಲ್ಲ ಅವುಗಳಿಂದಾಗಿ ನಿಮಗೆ ಅನುಕೂಲ ಇದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಅವುಗಳ ಸಂಬಂಧಿ ನೀವು ಎಕ್ಸಾಮ್ಸನ್ನು ತಗೋಬಹುದು, ಬರೀರಿ. ಮುಖ್ಯವಾಗಿ ಅವುಗಳಿಗೆ ಸಮ ಅದು ಗೌರ್ಮೆಂಟ್ ಜಾಬೇ ಅಂತಲ್ಲ ನಾನು ಹೇಳಿದ್ದು, ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ರಿಲೇಟೆಡ್ ಆಗಿರ್ತಕ್ಕಂಥ ಔಟ್ಸೋರ್ಸಲ್ಲಿ ನಾವು ಯಾವುದನ್ನು ಕಾಂಟ್ರಾಕ್ಟ್ ಬೇಸ್ ಅಂತೀವೋ ಆ ರೀತಿಯಲ್ಲಿ ಮಾಡಲಿಕ್ಕೆ ಅವಕಾಶ ಖಂಡಿತ ಇದೆ. ಪ್ರಯತ್ನ ಮಾಡಿ, ಚೆನ್ನಾಗಿ ಮೊದಲು ಚೆನ್ನಾಗಿ ಓದಿ, ಬುದ್ಧಿರೂಪೇಣ ಸಂಸ್ಥಿತ ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ನಾಗೇಂದ್ರ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆಂಟು ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳು, ಸಮಯ ಆರು ಗಂಟೆ ಹತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ನಾಗೇಂದ್ರ ಅವರ ಪ್ರಶ್ನೆ ವೃತ್ತಿ ಮತ್ತು ವಿವಾಹ ಎರಡು ಪ್ರಶ್ನೆ ಕಳಿಸಿದ್ದಾರೆ.
ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಮಕರ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಚಂದ್ರ ಭಾಗ್ಯಸ್ಥಾನದಲ್ಲಿ ರಾಹು ಕುಜರ ಜೊತೆಗಿದ್ದಾನೆ. ಚಂದ್ರನಿಗೆ ಪಕ್ಷದ ಬಲ ಪರವಾಗಿಲ್ಲ, ಚೆನ್ನಾಗಿದೆ. ಪ್ರಸ್ತುತ ಕಾಲವನ್ನು ನೋಡಿದ್ರೆ ರಾಹು ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಈಗ ಶನೈಶ್ಚರನ ಕಾಲ ನಡೀತಾ ಇದೆ. ಈಗ ಕಾಲ ಇದೆ, ಯಾಕೆಂದರೆ ಲಗ್ನಾಧಿಪತಿ ಕಾಲದಲ್ಲೂ ವಿವಾಹ ಆಗುತ್ತೆ ಅನ್ನೋದನ್ನು ಸೂಚಿಸುತ್ತೆ ಶಾಸ್ತ್ರ. ಹೀಗಾಗಿ ಪ್ರಯತ್ನ ಮಾಡಬಹುದು, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಒಂದು ಚಂದ್ರ ರಾಹು ಶಾಂತಿ ಅಗತ್ಯವಾಗಿ ಬೇಕು. ಚಂದ್ರ ರಾಹು ಕುಜ ಮೂರು ಗ್ರಹಗಳ ಶಾಂತಿ ಮಾಡಿಸ್ಬೇಕು. ಅದು ನಿಮಗೆ ಆ ವಿವಾಹ ಸಿದ್ಧಿ, ಆ ಫಲ ಯಾವುದಿದೆ ಅದನ್ನು ತಂದುಕೊಡುತ್ತೆ. ಸಶಾಸ್ತ್ರೀಯ ಕ್ರಮದಲ್ಲಿ ಮಾಡಿಸಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಹೇಮಂತ್ ಗೌಡ ಅವರು ಮಾಗಡಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಒಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಸಮಯ ಒಂಬತ್ತು ಗಂಟೆ ನಲವತ್ತು ನಿಮಿಷ ರಾತ್ರಿ. ಅವರ ಪ್ರಶ್ನೆ ಆರೋಗ್ಯ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಹೇಮಂತ್ ಗೌಡ ಅವರ ಪ್ರಶ್ನೆ ಆರೋಗ್ಯ ಮತ್ತು ಕೆಲಸ, ವೃತ್ತಿ ಎರಡು ಪ್ರಶ್ನೆ ಕಳಿಸಿದ್ದಾರೆ. ಜಾತಕವನ್ನು ನೋಡೋಣ. ಆರೋಗ್ಯ ಮೊದಲಿಗೆ ಗಮನಿಸೋಣ. ನೋಡಿ, ತಮ್ಮದು ಮಿಥುನ ಲಗ್ನ, ಲಗ್ನಾಧಿಪತಿ ಕುಜ ಷಷ್ಠದಲ್ಲಿದ್ದಾನೆ, ಶತ್ರುವಿನ ಮನೆಯಲ್ಲಿ. ಈಗ ಪ್ರಸ್ತುತ ಕಾಲವನ್ನು ನೋಡಿದ್ರೆ ಬುಧ ದಶೆಯಲ್ಲಿ ತಮಗೆ ನಡೀತಾ ಇರ್ತಕ್ಕಂಥದ್ದು ರಾಹುವಿನ ಭುಕ್ತಿ ನಡೀತಾ ಇದೆ. ನಿಮಗೆ ನೋಡಿ, ಒಂದು ಈ ಕಿಬ್ಬೊಟ್ಟೆ ಭಾಗ ಅಂತೀವಲ್ಲ, ಆ ಒಂದು ಸನ್ ಸ್ಥಳದಲ್ಲಿ ಸಾಧ್ಯತೆ ತೊಡಕಾಗೋ ಲಕ್ಷಣ ಇದೆ. ಅಲರ್ಜಿ, ಸ್ಕಿನ್ ಅಲರ್ಜಿ ಆಗೋ ಸಾಧ್ಯತೆ ಇದೆ. ಥ್ರೋಟ್ ಇನ್ಫೆಕ್ಷನ್ ಮತ್ತು ಕಿವಿ ಸಂಬಂಧಿ ತೊಂದರೆಗಳನ್ನು ಸೂಚಿಸ್ತಾ ಇದೆ. ಏನು ಅಂತ ತಾವು ಬರೆದಿಲ್ಲ, ಇದನ್ನು ಇದು ಸೂಚಿಸ್ತಾ ಇದೆ. ಅಂತೂ ಆರೋಗ್ಯದ ಕುರಿತಾಗಿ ನೀವು ನರಸಿಂಹ ಕವಚವನ್ನು ಕೇಳಿಸ್ಕೋಬೇಕು, ಅದು ತುಂಬ ಸಹಾಯವಾಗುತ್ತೆ. ನರಸಿಂಹ ಕವಚ ಅದನ್ನು ಪ್ರತಿ ದಿವಸ ಕೇಳಿಸ್ಕೊಳ್ಳಿ, ಬಂದರೆ ಹೇಳ್ಕೊಳ್ಳಿ, ಇದು ನಿಮ್ಮನ್ನು ರಕ್ಷಿಸುತ್ತೆ, ಆತಂಕ ಬೇಡ, ಅದರಿಂದ ಹೊರಬರ್ತೀರ. ಇನ್ನು ವೃತ್ತಿ ಬಗ್ಗೆ ಕೇಳಿದ್ದೀರಾ. ಕರ್ಮಾಧಿಪತಿ ನಿಮ್ಮ ಜಾತಕದಲ್ಲಿ ತುಂಬ ಚೆನ್ನಾಗಿದ್ದಾನೆ, ಅನುಕೂಲ ಇದೆ, ಆತಂಕ ಬೇಡ. ಈಗ ಪ್ರಸ್ತುತ ಕಾಲವನ್ನು ನೋಡಿದ್ರೆ ಈ ಕಾಲದ ಪ್ರಭಾವ ನಿಮಗಿನ್ನೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ವರೆಗೆ ಸ್ವಲ್ಪ ನಿಮಗೆ ತೊಡಕನ್ನು ಸೂಚಿಸ್ತಾ ಇದೆ, ಹಿನ್ನಡೆ ಆಗುತ್ತೆ. ಯಾವ ಕೆಲಸಕ್ಕೆ ಪ್ರಯತ್ನ ಪಟ್ಟರೂ ಆ ಕೆಲಸ ಸಮಾಧಾನವೂ ಇರೋಲ್ಲ, ಅದರಲ್ಲಿ ಜಯವೂ ಸಿಗಲ್ಲ. ಇದು ಇದೆ ಇನ್ನು ಮುಂದಿನ ಆಗಸ್ಟ್ವರೆಗೆ ಈ ಈ ರೀತಿ ಆಗುತ್ತೆ. ಆಗಸ್ಟ್ ನಂತರ ತುಂಬ ಚೆನ್ನಾಗಿರುವ ಕೆಲಸ ಸಿಗುತ್ತೆ, ಚೆನ್ನಾಗೂ ಇರ್ತೀರ, ಯೋಚನೆ ಮಾಡೋದು ಬೇಡ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದ್ಕೊಳ್ತಾ ಇದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಮುಂದಿನ ಹಂತದಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡೋಣ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.